ಒಂದೊಂದು ದೃಶ್ಯಗಳು ಎದೆ ಝಲ್ಲೆನಿಸುತ್ತೆ. ಅಲ್ಲಿ ಕಾಣ್ತಿರೋ ಆ ಜಲರಾಶಿ ವರುಣಾರ್ಭಟ ಎಷ್ಟಿತ್ತು ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಕರಾವಳಿ ಮಲೆನಾಡಿನಲ್ಲಿನ ಜಲಾಘಾತದ ದೃಶ್ಯಗಳನ್ನೇ ತೋರಿಸ್ತೀವಿ ನೋಡಿ.
ಈ ಒಂದು ಗಾಳಿ ಯಾವ ರೀತಿ ಬೀಸ್ತಾ ಇದೆ ಅಂತ ಹೇಳಿದ್ರೆ ಅಲೆಗಳ ಅಲೆಗಳ ಅಬ್ಬರ ಕೂಡ ಸಾಕಷ್ಟು ಪ್ರಮಾಣದಲ್ಲಿ
ನಿಲ್ಲುತ್ತಿಲ್ಲ, ನಿಲ್ಲುತ್ತಲೇ ಇಲ್ಲ. ಒಂದರಗಳಿಗೆಯೂ ನಿಲ್ಲದೆ ಮಳೆ ಅಬ್ಬರಿಸುತ್ತಿದೆ. ಕರಾವಳಿ ಮಲೆನಾಡಿನಲ್ಲಿ ಸುರಿಯುತ್ತಿರುವ ರಣಮಳೆಗೆ ನದಿಗಳೆಲ್ಲ ಭೋರ್ಗರೆಯುತ್ತಿದ್ರೆ ಸಮುದ್ರ ಹೇಗೆ ಪ್ರಕ್ಷುಬ್ಧಗೊಂಡಿದೆ ನೋಡಿ. ರಸ್ತೆಗಳು ಮಾಯ, ಮುಳುಗಿದ ಗ್ರಾಮ. ಅದೆಂಥ ಮಳೆ, ಅದೆಂಥ ಅಬ್ಬರ ಅಂತೀರಾ? ಕಳೆದ 24 ಗಂಟೆಗಳಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ರಣಭಯಂಕರ ಮಳೆಯಾಗ್ತಿದೆ. ಈ ಮಳೆಗೆ ರಸ್ತೆಗಳೆಲ್ಲ ಮಾಯವಾಗಿದ್ದು ಎಲ್ಲಿ ನೋಡಿದ್ರೂ ನೀರೇ ಕಾಣ್ತಿದೆ. ಕಾರವಾರ ತಾಲೂಕಿನ ಅರಗಾ ಬಳಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನೀರು ನಿಂತಿದ್ದು ಸಂಚಾರವೇ ಅಸ್ತವ್ಯಸ್ತವಾಗಿದೆ. ಅಘನಾಶಿನಿ ನದಿ ಪಕ್ಕದಲ್ಲಿರುವ ಕುಮಟಾ ತಾಲೂಕಿನ ಹೆಗಡೆ ಗ್ರಾಮ ಸಂಪೂರ್ಣ ಜಲಾವೃತ ಆಗಿದೆ. ಸುಮಾರು 200ಕ್ಕೂ ಹೆಚ್ಚು ಮನೆಗಳಿಗೆ ನೀರು ಹೊಕ್ಕಿದೆ. ಸಂತ್ರಸ್ತರನ್ನ ಬೋಟ್ ಮೂಲಕ ಹೊರತರಲಾಗುತ್ತಿದೆ. ಡ್ರೋನ್ ಕ್ಯಾಮೆರಾದಲ್ಲಿ ಜಲರಾಶಿ ಹೇಗೆ ಕಾಣ್ತಿದೆ ನೋಡಿ. ಒಂದೇ ಮಳೆಗೆ ಕೊಚ್ಚಿ ಹೋಯಿತು ಹೊಸ ಸೇತುವೆ. ಉಡುಪಿ ಜಿಲ್ಲೆಯಲ್ಲೂ ಮಳೆ ನಿಲ್ಲುತ್ತಿಲ್ಲ. ಭೋರ್ಗರೆಯೋ ನೀರಿಗೆ ಕುಂದಾಪುರ ತಾಲೂಕಿನ ಭರಣ ಕೊಳಕಿಯಲ್ಲಿ ಸೇತುವೆ ಕುಸಿದಿದೆ. ಸೇತುವೆ ಕುಸಿತದಿಂದ ಗ್ರಾಮಗಳ ನಡುವಿನ ಸಂಪರ್ಕ ಬಂದಾಗಿದ್ದು ಸ್ಥಳೀಯರು ಆಕ್ರೋಶಗೊಂಡಿದ್ದಾರೆ.
ನಾವೀಗ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹಾಲಾಡಿ ಸಮೀಪದ ಭರಣಿಕೊಲ್ಕಿ ಮತ್ತು ಹರೇಮಕ್ಕೆ ಸಂಪರ್ಕ ಸೇತುವೆ ಸಮೀಪ ಇದ್ದೇವೆ. ನಾವು ಚಿತ್ರಣವನ್ನು ಗಮನಿಸಬಹುದು. ಕೇವಲ ನೀರಿನ ಸೆಳೆತಕ್ಕೆ ಈ ಒಂದು ಬ್ರಿಡ್ಜ್ ಸೇತುವೆ ಏನಿದೆ ಅದು ಕೊಚ್ಚಿಕೊಂಡು ಹೋಗಿರುವಂಥದ್ದು ಮತ್ತು ಸಿಂಕ್ ಆಗಿರುವಂಥದ್ದು, ಕುಸಿತ ಆಗಿರುವಂಥದ್ದು. ನಾವು ಚಿತ್ರಣವನ್ನು ಗಮನಿಸಬಹುದು. ಒಂದು ವರ್ಷದ ಹಿಂದೆ ಅಷ್ಟೇ ಈ ಒಂದು ಸೇತುವೆ ಕಾಮಗಾರಿಯನ್ನ ಮಾಡಲಾಗಿತ್ತು. ಆದರೆ ಕಳಪೆ ಕಾಮಗಾರಿಯಿಂದ ಈ ಒಂದು ಸೇತುವೆ ಕುಸಿದಿರುವಂಥದ್ದು.
ಇನ್ನು ಉಡುಪಿಯ ಬನ್ನಾಡಿ ಭಾಗದಲ್ಲಿ ಹೆದ್ದಾರಿಯಲ್ಲಿ ನೀರು ನಿಂತಿರೋದ್ರಿಂದ ಸಂಚಾರವೇ ಬಂದ್ ಆಗಿದೆ. ಇತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ವರುಣಾರ್ಭಟ ನಿಂತಿಲ್ಲ. ಒಂದು ಕಡೆ ನೇತ್ರಾವತಿ ನದಿ ಉಕ್ಕಿ ಹರಿಯುತ್ತಿದ್ರೆ ಮಂಗಳೂರಿನ ಕಲ್ಲಾಪು ಜೆಪ್ಪಿನ ಮೊಗರು ಪ್ರದೇಶದಲ್ಲಿ ಪ್ರವಾಹ ಭೀತಿ ಎದುರಾಗಿದೆ. ಮತ್ತೊಂದೆಡೆ ಸಮುದ್ರದಲ್ಲೂ ಅಲೆಗಳ ಅಬ್ಬರ ಹೆಚ್ಚಾಗಿದೆ. ಗಾಳಿ ವೇಗ ಕೂಡ ತೀವ್ರಗೊಂಡಿದೆ. ಗಾಳಿಯ ವೇಗ ಎಷ್ಟಿತ್ತು ಅಂದ್ರೆ ಕಡಲ ತಡಿಯಲ್ಲಿ ನಮ್ಮ ವರದಿಗಾರ ನಿಲ್ಲೋಕೂ ಸಾಧ್ಯವಾಗ್ತಿರ್ಲಿಲ್ಲ.
ಸಾಕಷ್ಟು ಗಾಳಿ ಬೀಸ್ತಾ ಇದೆ. ನಾವು ನೋಡ್ಬೋದಾಗಿದೆ, ನಿಲ್ಲಿಕ್ಕೂ ಕೂಡ ಆಗದೆ ಇರುವಷ್ಟು ಪ್ರಮಾಣದಲ್ಲಿ ಗಾಳಿ ಈಗ ಬೀಸ್ತಾ ಇರುವಂಥದ್ದು. ಅಂದ್ರೆ ಈ ಒಂದು ಗಾಳಿ ಯಾವ ರೀತಿ ಬೀಸ್ತಾ ಇದೆ ಅಂತ ಹೇಳಿದ್ರೆ ಅಲೆಗಳ ಅಲೆಗಳ ಅಬ್ಬರ ಅಲೆಗಳ ಅಬ್ಬರ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಬರ್ತಾ ಇರುವಂಥದ್ದನ್ನು ನಾವು ಕೂಡ ನೋಡ್ಬೋದಾಗಿದೆ.
ಶಾರದಾಂಬೆ ಸನ್ನಿಧಿಗೆ ಬಂದ ತುಂಗೆ. ಚಿಕ್ಕಮಗಳೂರಿನ ಭಾರಿ ಮಳೆಗೆ ತುಂಗಾ ನದಿ ಅಪಾಯದ ಮಟ್ಟ ಮೀರಿದೆ. ಶೃಂಗೇರಿ ಶಾರದಾ ಮಠದ ಸುತ್ತಮುತ್ತಲಿನ ಪ್ರದೇಶಗಳು ಜಲಾವೃತವಾಗಿವೆ. ಶೃಂಗೇರಿ ಪಟ್ಟಣದ ಕುರುಬಗೇರಿ ಬಡಾವಣೆ ಜಲಾವೃತವಾಗಿದೆ.
ಶೃಂಗೇರಿಯ ಪಟ್ಟಣದ ಕುರುಬರಗೆರೆ ಏನಿದೆ, ಈ ಒಂದು ಪ್ರದೇಶ ಸಂಪೂರ್ಣವಾಗಿ ತುಂಗಾ ನದಿ ಆಕ್ರಮಿಸಿಕೊಂಡಿರುವಂಥದ್ದು. ಪ್ರಮುಖವಾಗಿ ಈ ಒಂದು ರಸ್ತೆ ಏನಿದೆ, ಈ ರಸ್ತೆ ಗುರು ನಿವಾಸಕ್ಕೆ ಒಂದು ಸಂಪರ್ಕವನ್ನ ಕೊಡ್ತಾ ಇತ್ತು. ಆದರೆ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು.
ಇನ್ನು ಭದ್ರಾ ನದಿ ಭೋರ್ಗರೆತಕ್ಕೆ ಕಳಸ ಹೊರನಾಡು ಸಂಪರ್ಕಿಸುವ ಹೆಬ್ಬಾಳೆ ಸೇತುವೆ ಮುಳುಗಡೆಯಾಗಿದೆ. ಮಂಗಳೂರಿನಿಂದ ಪೃಥ್ವಿರಾಜ್, ಹಾಸನದಿಂದ ಮಂಜುನಾಥ್ ಜೊತೆ ಅಶ್ವಿತ್, TV9, Chikkamagaluru.
ಕೃಷ್ಣೆಯ ಒಡಲು ತುಂಬಿ ಹರಿಯುತ್ತಿದೆ. ದೂದ್ಗಂಗಾ ನದಿಯು ಅಬ್ಬರಿಸುತ್ತಿದೆ. ಪಕ್ಕದ ಮಹಾರಾಷ್ಟ್ರದಲ್ಲಿ ಮಳೆ ಸುರಿತಾ ಇದ್ರೆ ಬೆಳಗಾವಿ ಚಿಕ್ಕೋಡಿಯಲ್ಲಿ ಸಂಕಷ್ಟ ಶುರುವಾಗಿದೆ. ಎದೆಮಟ್ಟಕ್ಕೆ ಹರಿತಾ ಇರುವ ನದಿಗಳು ನರಕ ತೋರಿಸ್ತಿವೆ.
ಕೋಳೂರು ಮಧ್ಯೆ ಇರುವಂತಹ ವರದಾ ನದಿಯಲ್ಲಿದ್ದೇನೆ. ನೀವು ಇಲ್ಲಿ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿರುವಂತಹ ಬ್ರಿಡ್ಜ್ ಕಮ್ ಬ್ಯಾರೇಜ್ ಸಂಪೂರ್ಣವಾಗಿ ಭರ್ತಿಯಾಗಿರುವಂಥದ್ದು.
ಮುಳುಗಿದ ಬೆಳೆಗಳೆಷ್ಟು, ಮರೆಯಾದ ಸೇತುವೆಗಳೆಷ್ಟು, ದೇವರಿಗೂ ಜಲ ದಿಗ್ಬಂಧನ ಬಿದ್ದಿದೆ. ಎಲ್ಲೆಲ್ಲೂ ನೀರೇ ಕಾಣ್ತಿದೆ. ಪಶ್ಚಿಮ ಘಟ್ಟದಲ್ಲಿ ಸುರಿಯುತ್ತಿರುವ ಮಳೆಗೆ ಉತ್ತರ ಕರ್ನಾಟಕದ ಹಲವೆಡೆ ನೆರೆ ಸೃಷ್ಟಿಯಾಗಿದೆ. ನೆರೆ ಅಬ್ಬರ ಒಂದು, ದತ್ತ ಮಂದಿರಕ್ಕೆ ಜಲ ದಿಗ್ಬಂಧನ. ಮಹಾರಾಷ್ಟ್ರದಲ್ಲಿ ಸುರಿಯುತ್ತಿರೋ ಮಳೆಯ ಹೊಡೆತ ಬೆಳಗಾವಿಗೂ ತಟ್ಟಿದೆ. ಕೃಷ್ಣಾ ನದಿಗೆ 65,000 ಕ್ಯೂಸೆಕ್ ನೀರು ಹರಿದು ಬರುತ್ತಿದ್ದು, ನದಿ ನೀರಿನ ಮಟ್ಟ ಒಂದೇ ದಿನ 5 ಅಡಿ ಹೆಚ್ಚಾಗಿದೆ. ಇದರಿಂದ ಚಿಕ್ಕೋಡಿ ತಾಲೂಕಿನ ಕಲ್ಲೋಳ ಗ್ರಾಮದಲ್ಲಿ ದತ್ತ ಮಂದಿರಕ್ಕೆ ಮುಳುಗಡೆ ಭೀತಿ ಎದುರಾಗಿದೆ. ನೆರೆ ಅಬ್ಬರ 2, ಮುಲ್ಕಾನಿ ದರ್ಗಾಗೆ ಮುತ್ತಿಗೆ ಹಾಕಿದ ದೂದ್ಗಂಗಾ. ಕೃಷ್ಣಾ ಜೊತೆ ದೂದ್ಗಂಗಾ ನದಿಯು ಭೋರ್ಗರೆಯುತ್ತಿದೆ. ಯಕ್ಸಂಬಾ ಬಳಿ ದೂದ್ಗಂಗಾ ನದಿ ಪಕ್ಕದಲ್ಲಿರುವ ಮುಲ್ಕಾನಿ ದರ್ಗಾ ಎರಡನೇ ಬಾರಿಗೆ ನೀರಿನಲ್ಲಿ ಮುಳುಗಿದೆ. ನೆರೆಯಬ್ಬರ 3, 5 ಸೇತುವೆಗಳನ್ನು ನುಂಗಿದ ಜಲಾಸುರ. ಕೃಷ್ಣಾ ಮತ್ತು ದೂದ್ಗಂಗಾ ನದಿಯ ಅಬ್ಬರಕ್ಕೆ 5 ಸೇತುವೆಗಳು ಮುಳುಗಡೆಯಾಗಿವೆ. ನಿಪ್ಪಾಣಿ ತಾಲೂಕಿನ ಕನ್ನೂರು ಬಾರಮಾಡ, ಕಾರದಗಾ ಮತ್ತು ಬೋಧ್ ಸಂಪರ್ಕ ಅಸ್ತವ್ಯಸ್ತವಾಗಿದೆ. ಭಾವನ ಸೌದತ್ತಿ ಮಾಂಜಾರಿ ಸಂಪರ್ಕ ಸೇತುವೆಯು ಮುಳುಗಡೆಯಾಗಿದೆ.
ನೆರೆಯಬ್ಬರ 4, ನೆರೆ ನೀರಿನಲ್ಲೇ ಭಕ್ತರಿಂದ ಪೂಜೆ ಪುನಸ್ಕಾರ. ಕೊಲ್ಲಾಪುರದ ನರಸಿಂಹವಾಡಿ ದತ್ತ ಮಂದಿರಕ್ಕೆ ಕೃಷ್ಣಾ ನದಿ ನೀರು ನುಗ್ಗಿದೆ. ಕೃಷ್ಣ ಪಂಚಗಂಗಾ ನದಿಗಳ ಸಂಗಮವಾಗಿರೋ ನರಸಿಂಹವಾಡಿಯಲ್ಲಿ ಸೊಂಟದ ತನಕ ನಿಂತ ನೀರಲ್ಲೇ ಭಕ್ತರು ದೇವರ ದರ್ಶನ ಪಡೀತಿದ್ದಾರೆ. ನೆರೆಯಬ್ಬರ 5, ವರದಾ ನದಿಯಲ್ಲಿ ವಾಹನ ಸವಾರರ ದುಸ್ಸಾಹಸ. ಹಾವೇರಿಯಲ್ಲಿ ವರದಾ ನದಿ ಉಕ್ಕಿ ಹರಿಯುತ್ತಿದೆ. ಕಳಸೂರು ಸೇತುವೆ ಜಲಾವೃತವಾಗಿದ್ದು 5 ಗ್ರಾಮಗಳ ಸಂಪರ್ಕ ಕಡಿತವಾಗಿದೆ. ರಭಸವಾಗಿ ಹರಿಯುತ್ತಿರೋ ನೀರಲ್ಲೇ ಬೊಲೆರೋ ವಾಹನವನ್ನ ಹಿಮ್ಮುಖವಾಗಿ ಚಲಾಯಿಸಿದ್ರೆ ಜೀವದ ಹಂಗು ತೊರೆದು ಬೈಕ್ನಲ್ಲೇ ಬ್ಯಾರೇಜ್ ದಾಟ್ತಿದ್ದಾರೆ. Bureau report, TV9.